ಹಿಂದೂ ಕತ್ರಿ ಮೇ ಹೇ ಹಿಂದೂ ಅಪಾಯದಲ್ಲಿದ್ದಾರೆ ಅಂತ ಹೇಳಿ ಲೆಕ್ಕಾಕೊಳ್ಳಿ ಆ ಅಕ್ಷರಧಾಮ್ ಗುಜರಾತ್ ನಲ್ಲಿ ರಘುನಾಥ್ ಮಂದಿರ್ ಕಾಶ್ಮೀರಲ್ಲಿ ಜಮ್ಮುನಲ್ಲಿ ಆಮೇಲೆ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಯುರಿ ಬೇಸ್ ಮೇಲೆ ಅಟ್ಯಾಕ್ ಪಠಾನ್ಕೋಟ್ ಬೇಸ್ ಮೇಲೆ ಅಟಾಕು ಪುಲ್ವಾಮಾ ಅಟ್ಯಾಕು ಇವ್ರ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗಲೇ ಈ ದೇಶದ ಮೇಲೆ ದಾಳಿ ನಡೆದಿದೆ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಪಾಕಿಸ್ತಾನ ವಾರ ಆದ ಮೇಲೆ ಮೂವತ್ತೈದು ವರ್ಷ ಉಸಿರಾಳಿಲ್ಲ ಆತರ ಬುದ್ಧಿ ಕಲ್ಸಿದ್ವಿ ನಾವು ಮನ್ಮೋಹನ್ ಸಿಂಗ್ ಅವರಿದ್ದಾಗ ದಾಳಿ ಆಗಿದ್ದು ಟ್ವೆಂಟಿ ಸಿಕ್ಸ್ ಇಲೆವೆನ್ ಮತ್ ಇನ್ನೊಂದೆಲ್ಲ ಒಂದು ಕಮ್ಯುನಲ್ ರೈಟ್ ಆಗಿತ್ತು ಎರಡು ಬಿಟ್ರೆ ಈಗ ನರೇಂದ್ರ ಮೋದಿ ಅವರು ವಾಜಪೇಯಿ ಇದ್ದಾಗ ಕಾರ್ಗಿಲ್ ಕಾರ್ಗಿಲ್ ಯುದ್ಧ ವಾಜಪೇಯಿ ಬಗ್ಲಿಲ್ಲ ಕ್ಲಿಂಟನ್ ಕಾರ್ಗಿಲ್ ಯುದ್ಧ ಆಯ್ತು ರಘುನಾಥ್ ಮಂದಿರ್ ಜಮ್ಮ ರಘುನಾಥ್ ಮಂದಿರ್ ಮೇಲೆ ದಾಳಿ ಆಯ್ತು ಅಕ್ಷರ್ಧಾಮ್ ಮೇಲೆ ದಾಳಿ ಆಯ್ತು ಊರಿ ವಾಯು ವಿಮಾನದಳ ಇದೊಂದು ಏರ್ ಏರ್ಬೇಸ್ ಅಲ್ಲಾಯ್ತು ಪಠಾನ್ಕೋಟ್ ಬೇಸ್ ಮೇಲೆ ಆಯ್ತು ಪುಲ್ವಾಮಾದಲ್ಲಿ ಆಯ್ತು ಇಷ್ಟೆಲ್ಲ ಆಗಿದ್ದು ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಾಗಲೇ ಮತ್ತೆ ವಾಜಪೇಯಿ ಅವರು ಕಾರ್ಗಿಲ್ ಇದ್ದಾದ್ಮೇಲೆ ಒಂದು ಲಕ್ಷ ಜನಕ್ಕೆ ಕಾಶ್ಮೀರಿಂದ ಗುಜರಾತ್ ಅವರು ಒಂದು ಲಕ್ಷ ಸೈನ್ಯ ಸೈನ್ ಸೈನಿಕರು ಆ ಗಡಿ ಪ್ರದೇಶದಲ್ಲಿ ಒಂದೇ ಒಂದು ಗುಂಡಾರಸಕ್ಕಾಗಲಿಲ್ಲ ಆ ಇದರಲ್ಲಿ ಆ ಮರಳು ಗಾಡಿನ ಹಾವು ಕಚ್ಚಿ ಸುಮಾರು ಜನ ಸತ್ತೋಗಿರ್ತಕ್ಕಂಥದ್ದು ಇತಿಹಾಸ ನೋಡಿದೀನಿ ಆದ್ರಿಂದ ಇವರಿಂದ ರಾಷ್ಟ್ರವನ್ನ ಕಾಪಾಡ್ತಕ್ಕಂಥ ಕೆಲಸ ಅಥವಾ ಈ ಈ ರಾಷ್ಟ್ರದ ಸಾರ್ವಭೌಮತವನ್ನ ಮತ್ತು ಪ್ರಜಾಪ್ರಭುತ್ವವನ್ನ ಕಾಪಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಆಗೋದಿಲ್ಲ ಅನ್ನೋದು ಈ ಒಂದು ಈ ಒಂದು ಘಟನೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಯಾವತ್ತೂ ಸಹ ಭಾರತ ದೇಶ ಬೇರೆ ದೇಶವರ ಒತ್ತಡಕ್ಕೆ ಯಾವತ್ತೂ ಸಹ ಮುಂದೆ ಏನಾಗುತ್ತೆ ಅನ್ನೋದಕ್ಕೆ ವಿರೋಧ ಪಕ್ಷದವ್ರು ನಾವು ಸಹ ಗುಣದಿಲ್ಲ ಬಹಳ ಸ್ಪಷ್ಟವಾಗಿ ಹೇಳಿದ್ರು ನೀವೆಲ್ಲಿ ತನಕ ಉಗ್ರವಾದವನಲ್ಲಿ ಸಲ ನಿಮ್ ಜೊತೆ ಮಾತಾಡೋದಿಲ್ಲ ಅಂತ ಹೇಳಿ ನಾವು ಇದು ಪಾಕಿಸ್ ಅಂತ ಅಂದ್ರೆ ಪಾಕಿಸ್ತಾನದವರ ಪ್ರೇರಿತ ಒಂದು ದಾಳಿ ಅಂತ ಹೇಳಿ ಕಸಾಬ್ ಅವನಿಗೆ ಗಲ್ಲಿಗೆ ಹಾಕಿದ್ವಿ ಇವ್ರು ಇಷ್ಟು ಜನ ಆಯ್ತಲ್ಲ ಪಾರ್ಲಿಮೆಂಟ್ ಎಲ್ಲಾ ಕಡೆ ಆಯ್ತಲ್ಲ ಯಾರಾದ್ರು ಒಬ್ಬರು ನೀಡಿದಾರ ಮತ್ತೆ ಇನ್ನೊಂದು ಪ್ರಶ್ನೆ ಕೇಳಿದ್ವಿ ಪೂರಿ ಎಲ್ಲ ಆಯ್ತು ಅಂದ್ರಲ್ಲ ಸಾವಿರದ ಒಂಬೈನೂರ ಎಪ್ಪತ್ತೊಂದಲ್ಲಿ ಪಾಕಿಸ್ತಾನ ವಾರ ಆದ್ಮೇಲೆ ಮೂವತ್ತೈದು ವರ್ಷ ಉಸಿರಾಳಿಲ್ಲ ಆತರ ಬುದ್ಧಿ ಕಲಿಸಿದ್ವಿ ನಾವು ಆದ್ರೆ ಯುದ್ಧಾತ ಘೋಷಣೆ ಮಾಡಿದಾಗ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟಿದೀವಿ ಉಗ್ರರ ದಾಳಿ ನಡೀತಾ ಇರುತ್ತೆ ಅದಕ್ಕೆ ಸರಿಯಾದ ಉತ್ತರವನ್ನು ಸಹ ಕೊಟ್ಟಿದ್ದೀವಿ ಇವ್ರು ಬಂದ ಮೇಲೆ ಇವರು ದೇಶವನ್ನೇ ಕಾಪಾಡ್ತಕ್ಕಂಥವ್ರು ಯಾಕೆ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆ ಎಲ್ಲರೂ ಮುಂದಿಟ್ಟು ಸಾಗಿದೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಹಿಂದೂ ಖತ್ರಿ ಮೇ ಹಿಂದೂ ಅಪಾಯದಲ್ಲಿದ್ದಾರೆ ಅಂತ ಹೇಳಿ ಲೆಕ್ಕಾಕೋಳಿ ಆ ಅಕ್ಷರಧಾಮ್ ಗುಜರಾತ್ ನಲ್ಲಿ ರಘುನಾಥ್ ಮಂದಿರ್ ಕಾಶ್ಮೀರಲ್ಲಿ ಜಮ್ಮುನಲ್ಲಿ ಆಮೇಲೆ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕು ಯುರಿ ಬೇಸ್ ಮೇಲೆ ಅಟ್ಯಾಕು ಏರ್ ಬೇಸ್ ಮೇಲೆ ಅಟ್ಯಾಕು ಪುಲ್ವಾಮಾ ಅಟ್ಯಾಕು ಇವ್ರಿದ್ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗಲೇ ಈ ದೇಶದ ಮೇಲೆ ದಾಳಿ ನಡೆದಿದೆ ಕಾಂಗ್ರೆಸ್ ಪಕ್ಷ ಯುಪಿಎ ಈ ತರ ದಾಳಿ ಆಗಿದೆ ಅಂತ ಕೇಳಿ ನೋಡಿ ನೋಡೋಣ ಅವರು ಪ್ರಚಾರಕ್ಕೆ ಚುನಾವಣೆಗೋಸ್ಕರ ಅಮಾಯಕರನ್ನ ಬಲಿ ತಂದುಕೊಳ್ತಾ ಇದಾರೆ ಭಾರತೀಯ ಜನತಾ ಪಾರ್ಟಿಯವರು ನಮ್ಗೆ ಯಾರು ಸಹ ನಾವ್ ಏನ್ ಮಾಡಿದ್ವಿ ಬಾಂಗ್ಲಾದೇಶದಲ್ಲಿ ಅಂತ ಹೇಳಿದ್ರೆ ಅದು ಇಡೀ ಪ್ರಪಂಚದಲ್ಲೇ ಐತಿಹಾಸ ಹೊಸ ರಾಷ್ಟ್ರವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಕೀರ್ತಿ ಇಂದಿರಾ ಗಾಂಧಿ ಅವ್ರಿಗೆ ಇದೆ ಇವ್ರಿಗೆ ಯಾಗ ಇದೆಯಾ ನಾ ಪೂರಿ ಪಠಾಣಕೋಟ್ ಕೋಟಲ್ಲಿ ಪಾಕಿಸ್ತಾನದ ಎನ್ಇ ಐನ ಕರ್ಕೊಂಡು ಬಂದು ನೀವು ಸಹ ನಮ್ ಜೊತೆ ವಿಚಾರಣೆ ಮಾಡಿ ಅಂತ ಹೇಳಿ ನಮ್ಮನ್ನ ಸಂತೆನಲ್ಲಿ ಏನೋ ಮಾಡಿದ್ರಲ್ಲ ಹಂಗಾಯ್ತು ಕತೆ ಕರ್ಸಿಬಿಟ್ಟು ನೋಡ್ಕೊಂಡು ಹೋಗಿ ಅಂತ ಹೇಳಿ ಅಂತ ಕೆಟ್ಟ ಗೈಡ್ ಲೈನ್ಸ್ ಅಥವಾ ಪಾಲಿಸಿ ಮೊದಲೇ ಬಾರಿ ನಾವು ಇಂಡಿಯಾ ದೇಶದಲ್ಲಿ ನೋಡೋದು ಬಿಡುಗಡೆ ಮೊದಲೇ ಹೇಳಿದೆ ಪಾಕಿಸ್ತಾನದ ತೊಂಬತ್ತೆರಡು ಸಾವಿರ ಸೈನಿಕರನ್ನ ಸೆರೆ ಶರಣಾಗತಿ ಮಾಡಿಸಿ ಶರಣಾಗತಿ ಮಾಡಿಸಿ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋದಾಗ ಜಿನಿವಾ ಕನ್ವೆನ್ಶನ್ಸ್ ಅಂತ ಹೇಳುತ್ತೆ ವಾರ್ ಪ್ರೆಸಿಡ ಅಂತ ಹೇಳಿ ಮತ್ತು ಹ್ಯೂಮನ್ ರೈಟ್ಸ್ ಕೂಡ ಇರುತ್ತೆ ರೆಡ್ ಕ್ರಾಸ್ ಅವರು ಇವರೆಲ್ಲ ಸೇರಿ ಹ್ಯೂಮನ್ ರೈಟ್ ಕೌನ್ಸಿಲ್ ಅವರು ಯುನೈಟೆಡ್ ನೇಷನ್ ಅವರು ಹ್ಯೂಮನ್ ರೈಟ್ ಕೌನ್ಸಿಲ್ ಎಲ್ಲ ಸೇರಿ ವಾರ್ ಸೈನಿಕರು ಸೋಲ್ಜರ್ಸ್ ಇರ್ತಾರೆ ನೋಡಿ ವಾರ್ ಪ್ರೆಸಿಡೆಂಟ್ಸ್ ಅಂತ ಹೇಳ್ತೀವಿ ಯುದ್ಧ ಕೈದಿಗಳು ಅಂತ ಏನ್ ಹೇಳ್ತೀವಿ ಅವರ ಮಾನವ ಹಕ್ಕುಗಳ ಉಲ್ಲಂಘನೆ ಆಗೋ ರೀತಿಯಲ್ಲಿ ಇಡೀ ಪ್ರಪಂಚ ನಮ್ಮನ್ನ ಶ್ಲಾಘನೆ ಮಾಡಿದ ಅವ್ರನ್ನ ಯಾಕೆ ಬಿಟ್ರಿ ಅಂತ ಹೇಳಿದ್ರೆ ಇವ್ರ ತರ ಬಿಜೆಪಿಯವರು ಅಜರ್ ಮಸೂದ್ ನ ತಗೊಂಡೋಗಿ ಕಂದಾರ್ಗ್ ಬಿಟ್ಟಿದಾರಲ್ಲ ಅದನ್ನ ಯಾಕೆ ಬಿಟ್ರಿ ಅಂತ ಬಿಜೆಪಿ ಅವ್ರನ್ನ ಕೇಳ್ಬೇಕಾಗ್ತದೆ